ಹೌದು, ಬನ್ನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಬನ್ನಿ. ಆಯ್ತು, ನ್ಯಾಯ ಏ.
ಕಾಸು ಕೊಡ್ತು ಟಿಕೆಟ್ ಕೊಡ್ತೇವೆ.
ವಿಡಿಯೋ ಮಾಡ್ಲೇಬೇಕು. ನಿಮ್ಮ ಹಣೆ ನಿಮ್ಮ ಹಣೆ ಬರ ಇಲ್ಲ ಉಂಟಲ್ಲ, ನಿಮ್ಮ ಹಣೆ ನಿಮ್ಮ ಹಣೆ ಬರ ಉಂಟಲ್ಲ, ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ಬರ ಎಲ್ಲರಿಗೂ ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು. ನಿಮ್ಮ ಹಣೆ ಬರ ಎಲ್ಲರಿಗೂ ತೋರಿಸ್ಬೇಕು.
ಯಾರು ಹೊಡಿದು?
ಮಗುತನ ಮಗುತನ ಹೇಳ್ತೀನಿ ಸರ್. ಅಪ್ಪ ಅಮ್ಮಗೆಲ್ಲ ಉಂಟಲ್ಲ. ಕ್ಲಾಸ್ ಹೋದ್ರೆ ಅಷ್ಟು ಆಯ್ತು, ಬನ್ನಿ. ಇದಕ್ಕೆ ವಿಡಿಯೋ ಮಾಡಿದ್ದು ಗೊತ್ತಾಯ್ತಲ್ಲ, ನೀನು ಇಲ್ಲಿ ಸಿಗ್ತೀರ ಅಂತ ಹೇಳಿ ಅದಕ್ಕೆ ವಿಡಿಯೋ ಮಾಡಿದ್ದು. ನಾನಲ್ಲಿ ಇದಲ್ಲ, ಹುಚ್ಚಲ್ಲ, ಗೊತ್ತಾಯ್ತಲ್ಲ? ಹಾ, ಇದಕ್ಕೆ ನಾನು ಮಾಡಿದ್ದು. ಬನ್ನಿ, ಸ್ಟೇಷನ್ಗೆ ಬನ್ನಿ ಬನ್ನಿ ಬನ್ನಿ. ಹೋಗ್ಲಿಕ್ಕೆ ಬಿಡುದೇ ಇಲ್ಲ, ಬಿಡುದೇ ಇಲ್ಲ. ನೂರು ರೂಪಾಯಿ ಹೋದ್ರೆ ಅಷ್ಟು ಆಯ್ತು ನಂದು. ಮರ್ಯಾದೆ ತೆಗ್ತಾರಲ್ಲ, ಮರ್ಯಾದೆ ತೆಗ್ತಾರಲ್ಲ. ನಿಮ್ಗೆ ಎಂತಾದ್ರೂ ಆಗೋದು ನಾನು ಬಿಡುದೇ ಇಲ್ಲ, ನಾನು ಬಿಡುದೇ ಇಲ್ಲ. ನೋಡುವ, ಹಾ, ಬಿಡುದೇ ಇಲ್ಲ, ಬಾ. ಬೇಡ, ಉತ್ತರ ಅಷ್ಟು ಬೇಡ, ನೀವು ಆಗ್ಬಾರ್ದು ಅಷ್ಟೇ. ನಾನಾಗ್ಲಿ ನಾಚಿಕೆ ಆಗ್ಬೇಕು ನಿಮ್ಗೆ.
ಅಲ್ಲ, ದುಡ್ಡು ಕೊಡ್ಲಿಲ್ಲ ಆದ್ರೆ ನೀವು ಹೊಡೆಯುವುದು ಸರಿಯಾ?
ವಿಡಿಯೋ ವಿಡಿಯೋ
ಹೌದು, ದುಡ್ಡು ಸರಿ, ಇರಿ ಇರಿ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀವು ಹೊಡೆದದ್ದು ಯಾಕೆ?
ವಿಡಿಯೋ ಕೂಡ ಉಂಟು ನನ್ನ ಹತ್ರ.
ಕೇಳ್ಬೋದು, ನೀವು ಹೊಡೆದಿದ್ದಾರೆ.
ಅಪ್ಪ ಅಮ್ಮನಿಗೆ ಬೈಯೋದು, ಎಂತೆಲ್ಲ ಹಾ, ಬ್ಯಾವರ್ಸಿ ಹಂಗೆಲ್ಲ ಬೈಯೋದು.
ಅಪ್ಪ ಅಮ್ಮನಿಗೆ ಯಾಕೆ ಬೈಯುವುದು?
ನಾ ಯಾವಾಗ ಬೈದೆ? ನಾ ಯಾವಾಗ ಬೈದೆ? ಏ, ಇವ್ರು ಕೇಳಿ ನೀವು. ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ. ಎಲ್ಲರೂ ನೋಡಿದ್ರ ಬೈಲೇ ಇಲ್ಲ. ನಾನು ನಿಮ್ಗೆ ಬೈಲೇ ಇಲ್ಲ. ನಾನು ನಿಮ್ಗೆ ಯಾವಾಗ ಬೈದದ್ದು ನಿಮ್ಗೆ? ಹಾ? ನಾ ಬೈಲೇ ಇಲ್ಲ ನಿಮಗೆ.
ನಾನು ನೋಡಿದಲ್ಲ, ಬೈಲಿಲ್ಲ.
ನಿಮಗೆ ರೆಸ್ಪೆಕ್ಟ್ ಕೊಡ್ತಿದ್ದೀನಿ, ಅದ್ ನೀವು ಇಟ್ಕೊಳ್ಬೇಕು, ಗೊತ್ತಾಯ್ತಲ್ಲ? ನೀವು ರೆಸ್ಪೆಕ್ಟ್ ಕೊಡ್ಬೇಕು, ಗೊತ್ತಾಯ್ತಲ್ಲ? ನಂಗೆ ಕೊಡ್ಬೇಕು, ನಾನು ನಿಮ್ಗೆ ಕೊಡ್ಬೇಕು, ಗೊತ್ತಾಯ್ತಲ್ಲ? ನಾ ಯಾವಾಗ ಸುಳ್ಳು ಹೇಳಿದ್ದು? ನೀವು ಸುಳ್ಳು ಹೇಳ್ತಿರೋದು, ನಾನೆಲ್ಲ ಸುಳ್ಳು ಹೇಳ್ತಿರೋದು.
ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಉಂಟು, ನೀವು
ಹೌದು, ಬನ್ನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಬನ್ನಿ. ಆಯ್ತು, ಆ, ನ್ಯಾಯ ಏ ನ್ಯಾಯ ನ್ಯಾಯ ಎಲ್ಲಿ ಸಿಗ್ತದೆ? ಪೊಲೀಸ್ ಹತ್ರ, ಪೊಲೀಸ್ ಹೋಗು ಬನ್ನಿ, ಪೊಲೀಸ್ ಹತ್ರ ಹೋಗು ಬನ್ನಿ.
ಕೊಡ್ತಾರೆ. ಸರಿ ಆಯ್ತು, ಈಗ ಕೊಡ್ಲಿಲ್ಲ ಅಂತ ಆಯ್ತು, ಆದ್ರೆ ನೀವು ಹೊಡಿಬಹುದಾ?
ಯಾರು ಹೇಳಿದ್ರು? ಯಾರು ವಿಡಿಯೋ ಉಂಟು, ಜನ ಇದ್ದಾರೆ, ವಿಡಿಯೋ ಉಂಟು, ಈಗ ಗೊತ್ತಾಗ್ತದಲ್ಲ ನೀವು.
ತೂತಾರ.
ಕಾಸು ಕೊಡ್ತು ಟಿಕೆಟ್ ಕೊಡ್ತೇವೆ. ಟಿಕೆಟ್ ಕೊಡ್ತೇವೆ ಬನ್ನಾಗ ಚೇಂಜ್ ಕೇಳಕ್ಕೆ ಬರಲ್ಲ, ಕಂಡಕ್ಟರ್ ಹಾಕಿ.
ಫಸ್ಟ್ ಹಾಕಿ ಕಂಡಕ್ಟ್ರೆ.
ಉಲ್ಟಾ ಪಾತ್ರ ಕಂಡಕ್ಟರ್.
ಸೊ ಮೇನ ತಪ್ಪಿಜ್ಜಿ ಪ್ಯಾಸೆಂಜರ್.
ಆಯ್ತು ಆಯ್ತು ಆಯ್ತು, ನೀವು ಅಲ್ಲಿ
ಮೆಲ್ಲ ಮಾತನಾಡಿ, ಮೆಲ್ಲ ಮಾತನಾಡಿ, ಮೆಲ್ಲ ಮಾತಾಡಿ.
ಟಿಕೆಟ್ ಎಂಬತ್ತೊಂದು ರೂಪಾಯಿ.
ನೂರು ರೂಪಾಯಿ ಕೊಡ್ತಿಲ್ಲ.
ಅವ ಹಿಂದ್ಗಡೆ ಕೂತಿದ್ದ, ನೀವು ಇಪ್ಪತ್ತು ಇಪ್ಪತ್ತು ರೂಪಾಯಿ ತೆಗಿತಾ ಇದ್ದ. ನಾನು ತಗ ಅಂತ ಟಿಕೆಟ್ ಕೊಟ್ಬಿಟ್ಟು ಆ ಮುಂದಕ್ಕೆ ಟಿಕೆಟ್ ಕೊಡಕ್ ಹೋದೆ, ಟಿಕೆಟ್ ಕೊಡಕ್ ಹೋದೆ. ಆಮೇಲೆ ನಾ ಹಿಂದಕ್ಕೆ ಬಂದು ಟಿಕೆಟ್ ಎಲ್ಲ ಕೊಟ್ಟು ಬಂದ್ರೆ ದುಡ್ಡು ಕೊಡೋ ನಾನು ಕೊಟ್ಟಾಯ್ತು ನೂರು ರೂಪಾಯಿ. ನೂರು ರೂಪಾಯಿ ಕೊಟ್ಟಾಯ್ತು.
ಸರ್, ನಾನು ಸುಳ್ಳು ಹೇಳ್ತೀನಿ ಸರ್.
ಒನ್ ಮಿನಿಟ್, ಒನ್ ಮಿನಿಟ್.
ಅಲ್ಲಿ ಚಿಕ್ಕ ಮಗಳು, ಚಿಕ್ಕ ಮಗು, ಅಲ್ಲಿ ಇಷ್ಟು ಜನ
ಏ ಸುಮ್ಮ ಕೂತ್ಕೊಳ್ಳಿ, ನಿನ್ನಂತಾರೆ ಎಷ್ಟು ಜನ ನೋಡಕ್ಕಲ್ಲ ನಾವು.
ಕೊಟ್ಟಿದ್ದಾರೆ.
ಇದ್ದಾರೆ ಸರ್.
ಇವ್ರು ಮುಂದ್ಗಡೆ ಕೂತಿರೋದು ಇವ್ರಿಗೆ ಹೆಂಗ್ ಗೊತ್ತು?
ಸಾಕ್ಷಿ ಇವರೇ ಇದ್ದಾರೆ ಸರ್.
ಏ
ಇವ್ರು ನಮ್ಗೆ ಯಾರಂತಾನೆ
ಏ
ನೀವೇ ನಿಮ್ಮ
ಗೊತ್ತಿಲ್ಲ ಸರ್.
ಸುಮ್ಮ ಕೂತ್ಕೊ ನೀನು,
ಒಟ್ಟಿಗೆ ಇಲ್ಲಿ ಸರ್
ಇವ್ರು ಮಾತಾಡ್ಲಿಕ್ಕೆ
ಮಾತಾಡ್ಬೇಡ
ಮಾತಾಡ್ ನೋಡಿ
ಬಿಡುದಿಲ್ಲ ಸರ್. ಇವ್ರು
ಮಾತಾಡ್ಬೇಡ,
ಸರ್, ಇಲ್ಲಿ ಮಾತಾಡ್ ನೋಡಿ, ನಾವು ಹೇಳುವಾಗ
ಮಾತಾಡ್ಲಿಕ್ಕೆ ಬಿಡುದಿಲ್ಲ ಸರ್.
ಏನ್ ಮಾತಾಡ್ಬೇಡ.
ಕೇಳಲ್ಲ. ನೀವು ಸೈಡ್ ನಿಲ್ಲಿ, ಸೈಡ್ ನಿಲ್ಲಿ, ಹೋಗಿ.
ಬರೀ ಸುಳ್ಳು ಹೇಳ್ಕೊಂಡ್ ಬರೋದಲ್ಲ ಬಸ್ಸಲ್ಲಿ, ಗೊತ್ತಾ?
ನಾನು ಸಾಕ್ಷಿ,
ಹೌದ್ರಿ, ನಾನು ಸುಳ್ಳು ಹೇಳಿದ್ರಿ. ಅಲ್ಲಿ ಇಷ್ಟು ಜನ ಇದಾರಲ್ಲ ಸರ್,
ನಾನು
ಯಾರಿದಾರಲ್ಲಿ?
ಇಷ್ಟು
ಇದ್ದೇನಲ್ಲ ಮಾರೇ.
ಅವ್ರು ಹೇಳ್ತಾರೆ ನಿಮ್ ಕಡೆದವ್ರು.
ಜನ ಇದಾರಲ್ಲ ಮ್ಯಾಮ್, ಇಷ್ಟು ಜನ ಯಾರಂತ ಗೊತ್ತಿಲ್ಲ ರೀ ನಮ್ಗೆ.
ಏ ಅವ್ರು ನಿಮ್ ಕಡೆ ಹೇಳ್ತಾರೆ, ಅವ್ರು ತುಳುನವ್ರು ಹೇಳ್ತಾರೆ, ಗೊತ್ತಾ?
ಇವ್ರು ಯಾರಂದ್ರೆ ನಮ್ಗೆ ಗೊತ್ತಿಲ್ಲ.
ಎಂತ ಗೊತ್ತಿಲ್ಲ.
ಹಾ,
ಯಾರು ಹೊಡ್ತಾರೆ? ಏ ಯಾರು ಹೊಡ್ತಾರೆ? ತೆಗಿ ಮೊಬೈಲ. ನೀ ಸುಮ್ ಸುಮ್ನೆ ಮಾಡ್ಕೊಂಡ್ ಬಂದ್ಬಿಟ್ರೆ ಯಾರು ಹೊಡ್ತಾರೆ? ಅವ್ರು ನನಗೆ ಹೊಡೆದಿರೋದು, ಅವ್ರು ನನಗೆ ಹೊಡೆದಿರೋದು.
ಅಲ್ಲಿ ವಿಡಿಯೋ ಉಂಟಲ್ಲ, ವಿಡಿಯೋ ಉಂಟಲ್ಲ
ನನ್ ದುಡ್ಡು ಆಯ್ತು ಐನೂರು ರೂಪಾಯಿ. ಅಲ್ಲ, ನಂದು ಐದು ಸಾವಿರ ರೂಪಾಯಿ ದುಡ್ಡು ಆಯ್ತು, ದುಡ್ಡು ಆಯ್ತು ನಂದು.
ಸರ್. ನಾನು ನೂರು ರೂಪಾಯಿ ಕೊಟ್ಟಿದ್ದೀನಿ ಸರ್,
ನನ್ ದುಡ್ಡು ಕಿತ್ಕೊಂಡ್ರು.
ಇದೆ ಯಾ ಕೊಡ್ತೆ ತೂತೆ
ನೂರು ರೂಪಾಯಿ ಕೊಟ್ಟು ಅವ್ರು ಹೇಳ್ತಾರೆ ಚೇಂಜ್ ಕೊಡ್ಬೇಕು. ಎಂಬತ್ತೊಂದು ರೂಪಾಯಿ, ಎಂಬತ್ತೊಂದು ರೂಪಾಯಿ ನೋಡಿ,
ಯಾ ತೂತೆ ಯಾ ತೂತೆ ಟಿಕೆಟ್ ಅನ್ನ
ಎಂಬತ್ತೊಂದು ರೂಪಾಯಿ ಟಿಕೆಟ್ ಆಗಿದೆ.
ದುಡ್ಡೇ ಕೊಟ್ಟಿಲ್ಲ ನಂಗೆ, ಗೊತ್ತಾ?
ನಾನು ನೂರು ರೂಪಾಯಿ ಕೊಟ್ಟದ್ದು. ಅವರು ಚೇಂಜ್ ಕೊಡ್ಬೇಕಂತ ಹೇಳಿ ನೂರು ರೂಪಾಯಿ ತಗೊಂಡು ಹೋದ್ರು, ಸೀದಾ ಫ್ರಂಟಿಗೆ ಹೋದ್ರು.
ದುಡ್ಡು ಕೊಟ್ಟಿಲ್ಲ ನಂಗೆ. ನಾನೇ ಕೇಳೋಣ, ಎಲ್ಲರಿಗೂ ಹೇಳಕ್ಕಾಗ್ತದೆ. ದುಡ್ಡು
ಫ್ರಂಟಿಗೆ ಹೋದರು,
ಹಾ,
ಕೊಟ್ಟಾರ
ಫ್ರಂಟಿಗೆ
ಮತ್ತೆ ಇಲ್ಲಿ ಬಂದು ಹೇಳಿದ್ರೆ
ನನಗೆ ದುಡ್ಡು
ಹೋಗಕ್ಕೆ
ನೀವು ದುಡ್ಡು
ಕೊಟ್ಟಿಲ್ಲ.
ಜಾಗ ಇಲ್ಲ.
ಕೊಡ್ಲಿಲ್ಲ ಹಂಗೆ ಹೇಳಿದ್ರೆ
ಸಮಾಧಾನ ಮಾತನಾಡಬೇಕಲ್ಲ, ಹೊಡೆದ್ರೆ ಆಗ್ತದ?
ಎಷ್ಟೊತ್ತು ನಾವು ಉಜ್ರೆಯಿಂದ ಹೇಳ್ಕೆ ಬಂದೆ, ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತ.
ನೀವು ಬೊಬ್ಬೆ ಹೊಡೆದ್ರೆ ಆಗ್ತದ? ಈಗ ಅವ್ರು ಇದ್ದಾರೆ ಅಂತ
ಗೊತ್ತಾ?
ಸರ್, ನೂರು ರೂಪಾಯಿ ಹೋದ
ಹೇಳ್ತಾರೆ.
ನೀನ್
ಮತ್ತೆ ಹೊಡಿತಾರೆ ಸರ್, ಅಪ್ಪ
ಏ ನೀವು ಹೋಗಿ.
ನೀನ್ ಆಳ ಗೊತ್ತಿ ಅಂತ
ಅಮ್ಮನಿಗೆ ಬೈತಾರೆ.
ಯಾರು ಹೊಡಿತಾರೆ? ಯಾಕೆ ಹೊಡಿತಾರೆ? ಯಾಕೆ ಹೊಡೆ?
ಯಾರಿಗೆ ಅನ್ಯಾಯ ಆಗಿದೆ ಅವರು ಹೋದ್ರೆ ಸಾಕು.
ಇಲ್ಲಿ ಮಾತಾಡ್ದ ಮೇಲೆ ನೀವು ಸ್ಟೇಷನ್ಗೆ ಬನ್ರಿ, ನೀವು ಸ್ಟೇಷನ್ಗೆ ಬನ್ನಿ.
ಬಂದ್ಬಿಟ್ಟು
ಏ ಹಲೋ ಮ್ಯಾಮ್, ಇಲ್ಲಿ ಕೇಳಿ, ಎಲ್ಲಿ ಹಲೋ ಇಲ್ಲಿ ಬನ್ನಿ, ನಾವು ಸ್ಟೇಷನ್ಗೆ ಹೋಗೋ ಬನ್ನಿ.
ಎಲ್ಲಿ ಐತೆ? ಏ ಅದಕ್ಕೆ ನೀವು ನೂರು ಜನ ಕಳ್ಕೊಂಡಿರೋದು ಹೆಣ್ಮಕ್ಳಲ್ಲಿ ಮೋಸ ಮಾಡಿ
ಸರಿ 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 ಸರಿ,
ಆಯ್ತು ಆಯ್ತು ಆಯ್ತು, ನೀವು ಅಲ್ಲಿ ಸ್ಟೇಷನ್ಗೆ, ನೀವು ಸ್ಟೇಷನ್ಗೆ ಬನ್ರಿ,
ಟಿಕೆಟ್ ಅಂತ ಕೊಡ ಟಿಕೆಟ್
ಮೆಲ್ಲ ಮಾತನಾಡಿ, ಮೆಲ್ಲ ಮಾತನಾಡಿ, ಮೆಲ್ಲ ಮಾತಾಡಿ.
ನೀವು ಸ್ಟೇಷನ್ಗೆ ಬನ್ನಿ,
ಎಷ್ಟೊತ್ತಿನ ಹಾಳು ಮಾಡ್ತಾರೆ ನೀವೆಲ್ಲ ಸೇರ್ಕೊಂಡು.
ಸುದ್ದಿ ಅವ್ರದ್ದು ಮೊಬೈಲ್ ನೀವು ಯಾಕೆ ಕಿತ್ತದ್ದು? ಯಾಕೆ ಅವ್ರ ಪೇಪರ್ನವರು ಯಾಕೆ ಯಾಕೆ ಕಿತ್ತದ್ದು?
ಯಾಕೆ ಮೊಬೈಲ್ ಮಾಡಿದ್ರು? ಯಾಕೆ ವಿಡಿಯೋ ಮಾಡ್ಬೇಕು?
ಅವರು ಪ್ರೆಸ್ ಅವರು, ನೀವ್ ಯಾಕೆ ಹೊಡೆದದ್ದು?
ಹಾಳು ಮಾಡ್ಬೇಕು.
ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರು ಹೇಳ್ತಿದ್ದಾರಲ್ಲ,
ಯಾರು ಹೊಡೆದಿಲ್ವಲ್ಲ? ಜನ ಇದ್ದಾರಲ್ಲ,
ಜನ ಇದಾರಲ್ಲ ರೀ, ನಮ್ಗೆಲ್ಲ ನೀವು ಹೊಡೆದದ್ದು.
ಇವರೇ ಹೇಳ್ತಿದ್ದಾರಲ್ಲ, ಯಾಕೆ ನೀವು
ಮೇಡಮ್ ನಿಲ್ಲಿ ನಿಲ್ಲಿ, ಮೊಬೈಲ್ ಕೊಡಿ, ಮೊಬೈಲ್ ಕೊಡಿ, ನಿಲ್ಲಿ, ಮೊಬೈಲ್ ಕೊಡಿ.
ಇದಾರಲ್ಲ, ಬನ್ನಿ
ದಾಮೋದರ್ ಸರ್ ಮೊಬೈಲ್ ಕೊಡಿ. ಯಾಕೆ ತಗೊಂಡದ್ದು? ಮೊಬೈಲ್ ಕೊಡಿ ಅವ್ರದ್ದು.
ವಿಡಿಯೋ ಯಾಕೆ ಮಾಡಿರೋ?
ವಿಡಿಯೋ ಯಾಕೆ ಮಾಡ್ಲಿ? ಇರ್ಲಿ, ಮೀಡಿಯಾದ ಮೊಬೈಲ್ ಕೊಡಿ.
ಏನಾರ ಕೊಲೆ ಮಾಡ್ಯಾರ? ಕೊಲೆ ಮಾಡ್ಯಾರ ಅಂದ್ರೆ ಯಾರು ಯಾರು ಕೊಲೆ ಮಾಡ್ಯಾರ? ಕೊಲೆ ಮಾಡ್ಯಾರ ಯಾರು? ಯಾರು ಕೊಲೆ ಮಾಡ್ಯಾರ? ನಾನು ಟಿಕೆಟ್ ಕೊಟ್ಟು ಫುಲ್ ಲೋಡ್ ಆಯ್ತು ಗಾಡಿ.
ಮಾತನಾಡಿ ನೀವು.
ಎಂಬತ್ತೊಂದು ರೂಪಾಯಿ ಟಿಕೆಟ್, ಟಿಕೆಟ್ ಎಂಬತ್ತೊಂದು ರೂಪಾಯಿ.
ನೂರು ರೂಪಾಯಿ ಕೊಡ್ತಿಲ್ಲ.
ಅವ್ನು ಹಿಂದ್ಗಡೆ ಕೂತಿದ್ದ, ನೀವು ಇಪ್ಪತ್ತು ಇಪ್ಪತ್ತು ರೂಪಾಯಿ ತೆಗಿತಾ ಇದ್ದ. ನಾನು ತಗ ಅಂತ ಟಿಕೆಟ್ ಕೊಟ್ಬಿಟ್ಟು ಆ ಮುಂದಕ್ಕೆ ಟಿಕೆಟ್ ಕೊಡಕ್ ಹೋದೆ, ಟಿಕೆಟ್ ಕೊಡಕ್ ಹೋದೆ. ಆಮೇಲೆ ನಾ ಹಿಂದಕ್ಕೆ ಬಂದು ಟಿಕೆಟ್ ಎಲ್ಲ ಕೊಟ್ಟು ಬಂದ್ರೆ ದುಡ್ಡು ಕೊಡೋ ನಾನು ಕೊಟ್ಟಾಯ್ತು ನೂರು ರೂಪಾಯಿ. ನೂರು ರೂಪಾಯಿ ಕೊಟ್ಟಾಯ್ತು ನಾನು.
ಸರ್, ನಾನು ಸುಳ್ಳು ಹೇಳ್ತೀನಿ ಸರ್.
ಒನ್ ಮಿನಿಟ್, ಒನ್ ಮಿನಿಟ್.
ಅಲ್ಲಿ ಚಿಕ್ಕ ಮಗಳು,
ಏ ಸುಮ್ಮ ಕೂತ್ಕೊಳ್ಳಿ,
ಕೊಟ್ಟಿದ್ದಾರೆ,
ಚಿಕ್ಕ ಮಗು, ಅಲ್ಲಿ ಇಷ್ಟು ಜನ
ನಿನ್ನಂತಾರೆ ಎಷ್ಟು ಜನ ನೋಡಕ್ಕಲ್ಲ ನಾವು.
ಕೊಟ್ಟಿದ್ದಾರೆ.
ಇದ್ದಾರೆ ಸರ್.
ಇವ್ರು ಮುಂದ್ಗಡೆ ಕೂತಿರೋದು ಇವ್ರಿಗೆ ಹೆಂಗ್ ಗೊತ್ತು?
ಸಾಕ್ಷಿ ಇವರೇ ಇದ್ದಾರೆ ಸರ್.
ಏ
ಇವ್ರು ನಮ್ಗೆ ಯಾರಂತಾನೆ
ಏ
ನೀವೇ ನಿಮ್ಮ
ಗೊತ್ತಿಲ್ಲ ಸರ್.
ಸುಮ್ಮ ಕೂತ್ಕೊ ನೀನು, ಮಾತಾಡ್ಬೇಡ, ನೀನು ಮಾತಾಡ್ಬೇಡ.
ಒಟ್ಟಿಗೆ ಇಲ್ಲಿ ಸರ್ ಮಾತಾಡ್ ನೋಡಿ ಸರ್ ಇಲ್ಲಿ.
ಮಾತಾಡ್ಲಿಕ್ಕೆ.